Gokak ತಾಲೂಕಿನಲ್ಲಿ ವ್ಯಾಪಾರದ ದ್ವೇಷಕ್ಕಾಗಿ ಬೈಕ್ ಸವಾರನ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ ಆರೋಪಿಗಳನ್ನು ಬಂಧಿಸುವಂತೆ ಒತ್ತಾಯಿಸಿ ಗುರುವಾರ ಬಾಬು ನದಾಫ್ ಕುಟುಂಬಸ್ಥರು ಪ್ರತಿಭಟನೆ ನಡೆಸಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗೆ ಮನವಿ ಸಲ್ಲಿಸಿದರು. ಗೋಕಾಕ್ ನಗರದ ಅಬ್ದುಲ್ ಕಲಾಂ ಕಾಲೇಜ್ ಹತ್ತಿರ ನಡೆದ ಘಟನೆಯಲ್ಲಿ ಬಾಬು ನದಾಫ್ ಇತ್ತ ಮನೆಗೆ ಹೋಗುವ ದಾರಿ ಏರಿಗೆ ಇದ್ದ ಕಾರಣ ನಿಧಾನವಾಗಿ ಹೋದರೆ ಮೋಟಾರ್ ಸೈಕಲ್ ಹೋಗೋದಿಲ್ಲ, ಆದ ಕಾರಣ ವೇಗವಾಗಿ ಹೋಗುತ್ತಿರುವಾಗ ಪಕ್ಕದ ಬೈಕ್ಗೆ ತಾಗದೇ ಇದ್ದರೂ ಸಹ ವಿನಾಕಾರಣ ನಮ್ಮ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿದ್ದಾರೆ ಎಂದು ಮನವಿಯಲ್ಲಿ ದೂರಿದ್ದಾರೆ.
ಅಲ್ಲಿ ಯಾರೂ ಏನು ಕೇಳಂಗಿಲ್ಲ ರೀ. ನಾವು ಒಬ್ಬೊಬ್ರು ಅಡ್ಯಾರು, ಅವರೆಲ್ಲ 10-15 ಮಂದಿ ಕೂಡಿ ಬಂದು ನಮ್ಗೆ ಬಡ್ದು ಕೊಲ್ಲತ್ತಾರ ರೀ.
ನನ್ನ ಮಕ್ಳು ಇಷ್ಟು ಬಡದ್ರು ಯಾರು ಕೇಳಿಲ್ರಿ ಅಲ್ಲಿ ನಮ್ಗ.
ನಮಗೆ ಒಬ್ಬೊಬ್ರು ಅಡ್ಡಾಡಕ್ಕೆ ಅಂಜಿಕೆ ಬರಾಕತ್ತೈತೆ ರೀ. ಇನ್ನಾದರೂ ನಮಗೆ ಜೀವ ಬೆದರಿಕೆ ಕೊಡಾಕತ್ತಾರ ರೀ. ನಾವು ಹೆಂಗೆ ಅಡ್ಡಾಡಿದ್ರು ಇಲ್ಲಿ ನಮಗೆ ರಕ್ಷಣೆ ಕೊಡಿರಿ. ಮತ್ತು ರೀ ನಮ್ಮ ಅಲ್ಲಿ ಬಿಡ್ಸ್ಕೊಳಕ್ಕಂತೂ ಯಾರೂ ಬರಲ್ಲ ರೀ.
ಅವ್ರು ಬರೋದಿಲ್ಲ ಅಂದ್ರ ಅವರು ಬಡಿತಾರಂತ ಹೆದರ್ತಾರ್ರಿ ಸರ.
ಅವರು ಅವರು ಬಡಿತಾರೆ ಅಂತ ಹೆದರ್ತಾರೆ.
ಪಾಪ ಹಿಂಗೆಲ್ಲ ಅವ್ರು ನಡ್ಸ್ಯಾರ, ಅವ್ರು ಬಡಾಕ ಹೋಗ್ತಾರ, ಯಾರು ಕೇಳ್ತಾರ ಅವ್ರು ಬಡಾಕ ಹೋಗ್ತಾರ ಸರ.
ಹಿಂಗಾಗಿ ನಮಗೆ ರಕ್ಷಣೆ ಒಬ್ಬೊಬ್ರು ಅಡ್ಡಾಡೋ ಅಂಥದ್ದು ಅಂಜಿಕೆ ಬಂದೈತ್ರಿ ನಮಗೆ.
ಪಾಪ ಓಣಿ ಮಂದಿದು ತಪ್ಪಲ್ರಿ.
ಈ ಥರ ಆದ್ರೆ ಹೆಂಗೆ ರೀ?
ಅವ್ರು ಏನ್ ಮಾಡ್ತಾರ್ರಿ, ಯಾರು ಬಿಡಿಸ್ಕೊಳಕ್ ಬಂದಾರ ಈಗ ನೋಡ್ರಿ, ನಮ್ಮ ನಾಲ್ಕು ಮಂದಿ ಅದೇವ್ರಿ, ನಾಲ್ಕು ಮಂದಿನೂ ನುಗ್ಗ್ ಮಾಡಿದ್ರ ಅವ್ರ.
ಎಲ್ಲ ಅವ್ರ ಮಂದಿ,
ಪಾಪ ಓಣಿ ಮಂದಿ ಬಂದ್ರ ಪಾಪ ಅವ್ರು ದುಡ್ಕೋ ತಿನ್ನೂರಿ.
ಅವರೆಲ್ಲ ಅವರ ಮಂದಿ ಇರ್ತಾರೆ, ಎಲ್ಲ ಅವರ ಇದು ಮಾಡ್ತಾರೆ ರೀ, ಬಡಿದು ಮಾಡ್ತಾರೆ ರೀ.
ಓಣ್ಯಾನ ಮಂದಿ ಬಂದ್ರ ಅವ್ರು ದುಡ್ಕೋ ತಿನ್ನೋರ, ಹೆಂಗ್ ಬಂದ್ ಬಡಸ್ಕೊಂಡು ಅವ್ರ ದವಾಖಾನಿಗೆ ಹೋಗ್ತಾರ ಹೇಳ್ರಿ ಸರ. ಇವತ್ತಂದ್ ಇವತ್ತ ದುಡ್ದು ಇವತ್ ತಿನ್ನೂ ಮಂದಿ ಐತ್ರಿ ಅಲ್ಲಿ.
ನಮಗೆ ಒಬ್ಬೊಬ್ಬರು ಅಡ್ಡಾಡೋದು ಅಂಜಿಕೆ ಭಾಳ ಬಂದೈತೆ ರೀ. ನಾವು ಒಬ್ಬೊಬ್ಬರು ಅಡ್ಡಾಡೋರು 10-15 ಮಂದಿ ಕೂಡಿದವ್ರು ಬಡ್ದು ಬಿಡ್ತಾರೆ.
ಎಲ್ಲಾ ಬಡವ್ರ ಜನ್ಮ ಅದಾವ್ರಿ.
ನಮಗೆ ಮಾತಾಡಂಗಿಲ್ಲ, ಏನಿಲ್ಲ ರೀ, ಕೇಳಂಗಿಲ್ಲ ಇಲ್ಲ ರೀ.
ಏನ್ ಮಾತಾಡಿದ್ರು
ತಪ್ಪಾಗಿತ್ತಂದ್ರೂ ಕೇಳಂಗಿಲ್ಲ ರೀ. ಬರೀ ಎದೆ ಮ್ಯಾಗ ಬರೋದು, ಬೈಯುದು ರೀ, ಮಾಡಿ ಬಡಿದು ಮಾಡ್ತಾರೆ ರೀ. ಬರೀ ಚವ್ಹಾಣ್ ರೀ, ಸುನಿಲ್ ಚವ್ಹಾಣ್ ರೀ, ಸೋಮು ಶಾಸ್ತ್ರಿ ಗೊಲ್ಲರ್ ರೀ, ಮತ್ತು ಇನ್ನೊಬ್ರು ರೀ ಸಂದೀಪ್ ಸಿದ್ದು ಅವ್ರು ರೀ. ಇನ್ನೂ ಜನ ಇದ್ರು ಖರೆ, ಆದ್ರೆ ಅವ್ರ ಹೆಸ್ರು ನಮಗೆ ಗುರ್ತಿಲ್ಲ ರೀ.
ಅವ್ರ ಜಾತಿ ಹೆಸರು ನಮಗ್ ಗೊತ್ತಿಲ್ರಿ.
ಅವ್ರು ನಮಗೆ ಗುರ್ತಿಲ್ಲ ರೀ.
ಒಟ್ಟ ಎಲ್ಲಾರು ಗೊಲ್ರನಾರ ಅಂತ ಹೇಳಿ ನಾವ್ ಹೇಳೇವ್ರಿ.
ಇವ್ರು ಮಾತ್ರ ಇಷ್ಟು ಮೇನ್ ಹೆಸ್ರು ಮಾತ್ರ ಗುರ್ತದ ಅವ್ರು ನಮ್ಗೆ.
ಇನ್ನ 15 20 ಮಂದಿ ಬಡ್ದಾರ್ರಿ ಅವ್ರ, ಅವ್ರ ಹೆಸರ ಗೊತ್ತಿಲ್ರಿ ನಮಗ.
ಇನ್ನೂ 10-15 ಮಂದಿ ಇದ್ರು ಅವ್ರು, ಅವ್ರ ಹೆಸ್ರು ಗುರ್ತಿಲ್ಲ.
ಎಲ್ಲಾ ಗೊಲ್ರಿ ಒಟ್ಟ.
ಮತ್ತು ನಮಗೆ ಇದು ಹೇಳ್ತಾರೆ ಅವ್ರು, ಇನ್ನೂ ಮುಗ್ದಿಲ್ಲ, ಇನ್ನು ಮುಂದೆ ಮತ್ತೆ ನಾವು ನೋಡ್ಕೋತೀವಿ ಅಂತೇಳಿ ಮಾತು ಮಾತಾಡಕತ್ತಾರೆ ರೀ.
ಹಾ.
Sankalp Shinde, KNN Kannada news, Belagavi.